ಒಂದು ಲಕ್ಷ ಇಪ್ಪತ್ತು ಸಾವಿರ ವರ್ಷಕ್ಕೆ, ಅಂದರೆ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ಕುಟುಂಬಕ್ಕೆ ಬರ್ತಾ ಇದ್ದರೆ ಅದು ಬಿ ಪಿ ಎಲ್ ಆಗುತ್ತೆ. ಅದು ಸೊ ಒಂದು ಲಕ್ಷ ಅಂದರೆ ಹತ್ತು ಹತ್ತು ಸಾವಿರ ತಿಂಗಳಿಗೆ ದುಡಿಯೋರು ಎಷ್ಟು ಜನ ಇದ್ದಾರೆ? Because ಇವಾಗಿನ ಬೆಲೆ ನೋಡಿದ್ರೆ ಯಾರಿಗೂ ಹತ್ತು ಸಾವಿರದಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಈ ಒಂದು ಮುಖ್ಯ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಅಂದರೆ ನೀವು ಆರಂಭದಲ್ಲಿ ಹೇಳಿದ್ರಿ, ನಾನು ಕೂಡ ಬೇರೆ ಬೇರೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಈ ಅನರ್ಹರು ಯಾರು, ಈ ಏಳು ಲಕ್ಷ ಪಡಿತರ ಚೀಟಿಯಿಂದ ವಂಚನೆ ಆಗ್ತಾ ಇರೋರು ಯಾರು ಅಂತ ಪತ್ತೆ ಹಚ್ಚಿದಾಗ ಮಧ್ಯಮ ವರ್ಗದವರು. ಈ ಮಧ್ಯಮ ವರ್ಗದವರು ಯಾಕೆ ಬಿ ಪಿ ಎಲ್ ಕಾರ್ಡನ್ನು ತಗೊಂಡು?
ಈ ರೇಷನ್ ಕಾರ್ಡ್ ಇದ್ದರೆ ಬರೀ ರೇಷನ್ ಒಂದೇ ಅಲ್ಲ, ಅವ್ರಿಗೆ ಆಹಾ ಆರೋಗ್ಯ ಸೇವೆ ಕೂಡ ಅದರಿಂದ ಲಭ್ಯ ಆಗುತ್ತೆ, ಅಥವಾ ಪೆನ್ಷನ್ ಇರ್ಬೋದು, ಅಥವಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಅದೆಲ್ಲನೂ ರೇಷನ್ ಕಾರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ಸರ್ಕಾರನೇ ಆ ದಾಖಲೆಗಳನ್ನ ಆ್ಯಕ್ಸೆಸ್ ತೊಗೋಬೋದು, because ಎಲ್ಲ ಡೇಟಾಬೇಸು ಅವ್ರ ಹತ್ರನೇ ಇದೆ ಡಿಜಿಟೈಸ್ ಆಗಿ. ಸೊ ಪದೇ ಪದೇ ಜನರ ಮೇಲೆ ಹೊರೆ ಹಾಕೋದು ಸರಿ ಇಲ್ಲ.
ನಮಸ್ಕಾರ ವೀಕ್ಷಕರೇ, ಬಡ ಜನರಿಗೆ ಆಹಾರ ಧಾನ್ಯ ಮತ್ತು ಅಗತ್ಯ ವಸ್ತುಗಳನ್ನು ನ್ಯಾಯಬೆಲೆ ಅಂಗಡಿ ಮೂಲಕ ನೀಡಲಾಗ್ತಾ ಇದೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿವಾದ ಸೃಷ್ಟಿಯಾಗಿದೆ. ಅನರ್ಹರು ಬಹಳಷ್ಟು ಜನ ಪಡಿತರ ಚೀಟಿಯನ್ನು ಪಡೆದುಕೊಂಡಿದ್ದಾರೆ. ಹಾಗಾಗಿ ಏಳು ಲಕ್ಷ ಪಡಿತರ ಚೀಟಿಯನ್ನು ರದ್ದು ಮಾಡ್ತೇವೆ ಅಂತೇಳಿ ರಾಜ್ಯ ಸರ್ಕಾರ ಹೇಳಿಕೆಗಳನ್ನು ಕೊಡ್ತಾ ಇದೆ. ಹಾಗಿದ್ರೆ ಪಡಿತರ ಚೀಟಿಯನ್ನು ಪಡೆಯೋದಕ್ಕಿರುವಂತಹ ಮಾನದಂಡಗಳೇನು? ಯಾರು ಅರ್ಹರು, ಅನರ್ಹರು ಯಾರು, ಯಾಕೆ ಮಧ್ಯಮ ವರ್ಗದವರು ಬಿ ಪಿ ಎಲ್ ಕಾರ್ಡ್ಗಳನ್ನು ಬಳಸ್ತಾ ಇದ್ದಾರೆ? ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಸಾಮಾಜಿಕ ಹೋರಾಟಗಾರರು, ಅಭಿವೃದ್ಧಿ ಚಿಂತಕರು ಆಗಿರುವಂತಹ ಕಾತ್ಯಾಯಿನಿ ಚಾಮರಾಜ್ ಅವರಿದ್ದಾರೆ. ಕಾತ್ಯಾಯಿನಿ ಚಾಮರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ನೀವು ಕೂಡ ಸಾಕಷ್ಟು ಗಮನಿಸಿರ್ತೀರಿ, ಕಳೆದೊಂದು ಹದಿನೈದು ದಿನದಿಂದ ರಾಜ್ಯದಲ್ಲಿ ಒಂದು ಆತಂಕ ಶುರುವಾಗಿದೆ. ಅದರಲ್ಲೂ ಬಡ ಜನರಿಗೆ ಆತಂಕ ಶುರುವಾಗಿದೆ. ಎಲ್ಲಿ ನಮ್ಮ ರೇಷನ್ ಕಾರ್ಡ್ ರದ್ದಾಗ್ಬಿಡುತ್ತೋ ಅನ್ನುವಂತಹ ಒಂದು ಗೊಂದಲದೊಳಗಡೆ ಜನ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ತ ಸರ್ಕಾರ ಏಳು ಲಕ್ಷ ಪಡಿತರ ಚೀಟಿಗಳನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಕ್ಕೆ, ಯಾಕೆ ಇದು ಸೃಷ್ಟಿಯಾಯಿತು ರಾಜ್ಯದಲ್ಲಿ ಅಂತ?
ನೋಡಿ, ಅರ್ಹತೆ ಪ್ರಕಾರ ಅವರು B P L card determine ಮಾಡಬೇಕು. ಅದನ್ನು ಯಾಕೆ ಮಾಡಿಲ್ಲ ಸ್ಟೇಟ್ ಲೆವೆಲಲ್ಲಿ? ಯಾಕೆಂದರೆ ಇವಾಗ ಇದು ಬರ್ತಾ ಇರೋದು ಏಳು ಲಕ್ಷ ರದ್ದು ಮಾಡಿ ಅಂತ ಹೇಳ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿದೆ. ಸೊ ಇವರು ಕಾರ್ಡ್ ಕೊಡೋವಾಗ ಅರ್ಹತೆಗಳನ್ನ ಚೆಕ್ ಮಾಡಿ ಕೊಟ್ಟಿಲ್ವಾ? ಯಾಕೆಂದರೆ ಅರ್ಹತೆ ಕ್ಲಿಯರ್ ಆಗಿ ಸಿದ್ದರಾಮಯ್ಯ ಅವರು ಲಾಸ್ಟ್ ಟೈಮ್ ಇದ್ದಾಗಲೇ ಈ ಅರ್ಹತೆಗಳನ್ನ ಫಿಕ್ಸ್ ಮಾಡಿದರು. ಸೊ ಅದರಂತೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳು ಬಂದು ವೆರಿಫೈ ಮಾಡೋವಾಗ ಮನೆ ಮನೆಗೆ ಹೋಗಿ ಯಾಕೆ ಡ್ಯೂಪ್ಲಿಕೇಟ್ ಕಾರ್ಡ್ಗಳನ್ನ ಅವರು ಪತ್ತೆ ಹಚ್ಚಿಲ್ಲ, ಅಥವಾ ಗೌರ್ಮೆಂಟ್ ಎಂಪ್ಲಾಯಿ ಆಗಿರೋರನ್ನ ಯಾಕೆ ಪತ್ತೆ ಹಚ್ಚಿಲ್ಲ, ಇನ್ಕಮ್ ಟ್ಯಾಕ್ಸ್ ಪೇಯೀಸ್ನ ಯಾಕೆ ಪತ್ತೆ ಹಚ್ಚಿಲ್ಲ, ಅದೆಲ್ಲ ಸಿಂಪಲ್ ಅಲ್ವಾ? ಅದೆಲ್ಲ ಡೇಟಾಬೇಸು ಅವ್ರಿಗೆ ಈಸಿಯಾಗಿ ಸಿಗುತ್ತೆ. ಅಂಥದ್ದು ಕೂಡ ಚೆಕ್ ಮಾಡ್ದಿರಾ ಅವರು ಅನರ್ಹರಿಗೆ ಹೇಗೆ ಕಾರ್ಡ್ ಕೊಟ್ಟರು? ಅದು ಆ್ಯಕ್ಚುಲಿ ರಾಜ್ಯ ಸರ್ಕಾರದ ತಪ್ಪು, ಅದನ್ನು ಜನರ ಮೇಲೆ ಹಾಕೋದನ್ನು ತಪ್ಪು.
ಓಕೆ,
ಸೊ ಅವ್ರು ಆ್ಯಕ್ಚುಲಿ ನಮ್ಮ ಜ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನ ಅಕೌಂಟಬಲ್ ಮಾಡಬೇಕಾಗಿತ್ತು. ಯಾಕೆ ನೀವು ಇಷ್ಟೆಲ್ಲ ಅನರ್ಹರಿಗೆ ಕಾರ್ಡ್ ಕೊಟ್ಟಿದ್ದೀರಾ ಅಂತ ಅವ್ರ ಮೇಲೆ ಅಕೌಂಟಬಿಲಿಟಿ ಬಂದರೆ ಆವಾಗ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ.
ಗೊಂದಲ ಸೃಷ್ಟಿಸಿದ್ರು. ಹ್ಮ್.
ಅವ್ರನ್ನ ಅನ ಅವ್ರ ಮೇಲೆ ಅಕೌಂಟಬಿಲಿಟಿ ಇಲ್ಲ, ಜನತೆನ ಸುಮ್ಮನೆ ನಾವು ವಿಕ್ಟಿಮೈಸ್ ಮಾಡ್ತಾ ಇದ್ದರೆ ಅದು ಸರಿಯಲ್ಲ ಅಂತ ನಂಗೆ ಅನಿಸುತ್ತೆ.
ಓಕೆ, ನೀವು ಈ ಅರ್ಹತೆ ಬಗ್ಗೆ ಮಾತಾಡ್ತಾ ಇದ್ರಿ. ಹಾಗಾಗಿ ಕಾರ್ಡನ್ನು ಪಡೆಯೋದಕ್ಕೆ ಇರುವಂತಹ ಅರ್ಹತೆಗಳೇನು, ಮಾನದಂಡಗಳೇನಿದಾವೆ ಅಂತ?
ಹ್ಞೂ ಮುಂಚೆ ಸಿದ್ದರಾಮಯ್ಯ ಅವರು ಫಸ್ಟ್ ಟೈಮ್ ಬಂದಾಗ two thousand thirteen to eighteen ಬಂದಾಗ ಹದಿನಾಲ್ಕು ಅಂಶ ಇಟ್ಟಿದ್ದರು ಕ್ರೈಟೀರಿಯಾ. ಅಂದರೆ ನಿಮ್ಮ ಮನೆ ಹೇಗಿದೆ, ರೂಫ್ ಹೇಗಿದೆ, ನೆಲ ಹೇಗಿದೆ ಅಂತ ಎಲ್ಲ ನೋಡಿ ಅವರು ಆವಾಗ ತುಂಬ ಬ್ರೈಬರಿಗೆ ಚಾನ್ಸ್ ಆಗ್ತಾಯಿತ್ತು. ಅವ್ರು ಬಂದು ಸಬ್ಜೆಕ್ಟಿವ್ ಆಗಿ ಮನೇನ ನೋಡಿ ಅವರು ಡಿಟರ್ಮಿನ್ ಮಾಡ್ತಾಯಿದ್ರು ಯಾರು ಎ ಪಿ ಎಲ್ ಯಾರು ಬಿ ಪಿ ಎಲ್ ಅಂತ. ಸೊ ಆ್ಯಕ್ಚುಲಿ ನಾವು ಸಿವಿಕ್ ಬೆಂಗಳೂರಿಂದ ಇದು ಸರಿಗಿಲ್ಲ, ಮತ್ತು ಆವಾಗ ಒಂಬತ್ತು ರೂಪಾಯಿ ಪರ್ ಕ್ಯಾಪಿಟಾ ಪರ್ ಡೇ ಬಂದರೆ ನೀನು ಪುವರು. ಬಟ್ ಅದೇ ಸಮಯದಲ್ಲಿ ಸುಪ್ರೀಂ ಕೋರ್ಟ್ನವರು ಮಾಂಟೆಕ್ ಸಿಂಗ್ ಅಲುವಲ್ಯ ಅವ್ರನ್ನ ಕೇಳ್ತಾಯಿದ್ರು, ನೀವು ಹೆಂಗೆ ತರ್ಟಿ ಟೂ ರುಪೀಸ್ ಫಿಕ್ಸ್ ಮಾಡಿದ್ದೀರಾ per capita per day to fix poverty line ಅಂತ ಕೇಳ್ತಾಯಿದ್ರು. ಸೊ ನಾವು ಆವಾಗ ಬೆಂಗ್ ಕರ್ನಾಟಕದ್ದನ್ನ ಅಂಕಿಅಂಶ ತೆಗೆದು ನೋಡಿದಾಗ ಇಲ್ಲಿ ಒಂಬತ್ತು ರೂಪಾಯಿ ಇತ್ತು per capita per day, only then you are poor ಅಂತ. ಸೊ ಇದನ್ನೆಲ್ಲ ನೋಡಿ ನಾವು ಗವರ್ಮೆಂಟ್ಗೆ ಪತ್ರ ಬರೆದ ಮೇಲೆ ಅವರು ಎನ್ಕ್ವೈರಿ ಅವರೇ ತಮ್ಮಲ್ಲೇ ಮಾಡಿಕೊಂಡು ಅದನ್ನು ರದ್ದು ಮಾಡಿ ಆ ಹದಿನಾಲ್ಕು ಅಂಶನ ತೆಗೆದುಬಿಟ್ಟು ಅವರು ಬರೀ ನಾಲ್ಕು ಅಂಶ ನಾವು ರೆಕಮೆಂಡ್ ಮಾಡ್ದಂಗೆ ತೊಗೊಂಡ್ರು. ಏನು ಅಂತಂದರೆ ಅವ್ರು ಗೌರ್ಮೆಂಟ್ ಎಂಪ್ಲಾಯಿ ಆಗಿರಬಾರ್ದು, ಫೋರ್ ವೀಲರು ಪ್ರೈವೇಟ್ ಯೂಸ್ಗೆ ಇರಬಾರ್ದು, ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಆಗಿರಬಾರ್ದು, ಅಥವಾ ಯಾವುದೇ ಅರೆ ಸರ್ಕಾರಿ ಸಂಸ್ಥೆಯಲ್ಲೂ ಕೆಲಸ ಮಾಡ್ತಾ ಇರಬಾರ್ದು. ಆಮೇಲೆ ಕೃಷಿ ರೂರಲ್ ಏರಿಯಾಲಿ ಇನ್ಕಮ್ ಅಷ್ಟು ಚೆನ್ನಾಗಿ ಗೊತ್ತಾಗೋದಿಲ್ಲ, ಟ್ಯಾಕ್ಸ್ ಕಟ್ತಾ ಇರಲ್ಲ ಅವರು.
ಭೂಮಿ.
ಸೊ ರೂರಲ್ ಏರಿಯಾನಲ್ಲಿ ಇಷ್ಟು ಎಕರೆ ಜಮೀನಿದ್ರೆ ಅವ್ರನ್ನ ರದ್ದು ಮಾಡಬೇಕು ಅಂತ ನಾವು ನಾಲ್ಕು ಏನೋ ಕ್ರೈಟೀರಿಯಾ ಸಜೆಸ್ಟ್ ಮಾಡಿದ್ಮೇಲೆ ಅದನ್ನು ಅಳವಡಿಸ್ಕೊಂಡ್ರು.
ಓಕೆ.
ಸೊ ಅದರಲ್ಲಿ ನಾವು ಇನ್ಕಮ್ ಬಗ್ಗೆ ಹೇಳೇ ಇರಲಿಲ್ಲ, ಯಾಕೆಂದರೆ ಇನ್ಕಮ್ನ ಕಂಡುಹಿಡಿಯೋದು ತುಂಬ ಕಷ್ಟ, ಎಸ್ಪೆಷಲಿ ಅವ್ರು ಸೆಲ್ಫ್ ಎಂಪ್ಲಾಯ್ಡ್ ಆಗಿದ್ದರೆ. ಸೊ ಬಟ್ ಆಮೇಲೆ ಸಿದ್ದರಾಮಯ್ಯ ಅವ್ರು ಬಂದಾಗ ಅವರಿಲ್ಲ ಒಂದು ಇನ್ಕಮ್ ಕ್ರೈಟೀರಿಯಾನು ಇರಬೇಕು ಅಂದ್ಬಿಟ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರ ವರ್ಷಕ್ಕೆ, ಅಂದರೆ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ಕುಟುಂಬಕ್ಕೆ ಬರ್ತಾ ಇದ್ದರೆ ಅದು ಬಿ ಪಿ ಎಲ್ ಆಗುತ್ತೆ, ಅದಕ್ಕಿಂತ ಕಡಿಮೆ ಬರ್ತಾ ಇದ್ದರೆ ಬಿ ಪಿ ಎಲ್ ಅಂತ. ಸೊ ಬರೀ ನಾಲ್ಕು ಅಂಶ ಐದು ಅಂಶ ಇಟ್ಕೊಂಡು ಇವಾಗ ಬಿ ಪಿ ಎಲ್ ಕಾರ್ಡ್ ಕೊಡ್ತಾ ಇದ್ದಾರೆ.
ಹ್ಮ್. ಓಕೆ, ಆ, ಈಗೇನೋ ಸರ್ಕಾರ ಮಾನದಂಡ ಮಾಡ್ತಾ ಇದೆಯಲ್ಲ, ಏನದು ಅಂತ, ಆ, ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಸಿಗಬೇಕು, ಏನು ಯಾರ್ಯಾರು ಇರಬೇಕು ಅಂತ ಈಗೇನೋ ಒಂದು ಮಾನದಂಡ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ, ಇಷ್ಟಿಷ್ಟು ಇರಬೇಕು ಅಂತ, ಇಷ್ಟು ಎಕರೆ ಹೊಲ ಇರಬೇಕು, ಮತ್ತು ಇಷ್ಟು ಟ್ಯಾಕ್ಸ್ ಕಟ್ಟಬೇಕು, ಇಷ್ಟು ಅವ್ರದ್ದು ವಾರ್ಷಿಕ ಆದಾಯ ಇಷ್ಟು ಇರಬೇಕು ಅಂತ. ಅದ್ರ ಬಗ್ಗೆ ಒಂದಿಷ್ಟು ವಿವರಣೆ ಕೊಡೋದಾದರೆ.
ಹಾಂ, ಅದೇ ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಂಚೆ ಫಿಕ್ಸ್ ಆಗಿದ್ದು, ಟೂ ತೌಸಂಡ್ ತರ್ಟೀನಲ್ಲಿ ಫಿಕ್ಸ್ ಆಗಿದ್ದು ಇವಾಗಲೂ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಓಕೆ.
ಅಂದರೆ ಅದನ್ನ ಇನ್ಫ್ಲೇಷನ್ಗೆ ಟ್ಯಾಲಿ ಮಾಡಬೇಕಾಗಿತ್ತು, ಅದು ಮಾಡೇ ಇಲ್ಲ. At least five percent increase ಮಾಡಬೇಕಾಗಿತ್ತು. ಅದೇ ಒಂದು ಲಕ್ಷ ಇಪ್ಪತ್ತು ಸಾವಿರ ಇವಾಗಲೂ ಇಟ್ಕೊಂಡು ಬಂದಿದ್ದಾರೆ.
ಓಕೆ.
ಸೊ ಒಂದು ಲಕ್ಷ ಅಂದರೆ ಹತ್ತು ಹತ್ತು ಸಾವಿರ ತಿಂಗಳಿಗೆ ದುಡಿಯೋರು ಎಷ್ಟು ಜನ ಇದ್ದಾರೆ? Because ಇವಾಗಿನ ಬೆಲೆ ನೋಡಿದ್ರೆ ಯಾರಿಗೂ ಹತ್ತು ಸಾವಿರದಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸೊ ಎಲ್ರೂ ಆ್ಯಕ್ಚುಲಿ ಅದಕ್ಕಿಂತ ಮೇಲೆ ಇರ್ತಾರೆ. ಸೊ ನಾವು ಕೇಳ್ತಾ ಇರೋದು ಅದನ್ನು ಪರಿಷ್ಕರಣೆ ಮಾಡಬೇಕಾಗಿತ್ತು ಇನ್ಫ್ಲೇಷನ್ಗೆ ತಕ್ಕಂಗೆ. ಆವಾಗ ಇವರೆಲ್ಲ ಅನರ್ಹರು ಆಗ್ತಾ ಇರಲಿಲ್ಲ. ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಪಡ್ಕೊತಾ ಇರೋರೆಲ್ಲ ಅನರ್ಹರು ಅಂತ ಇವಾಗ ಗುರುತಿಸ್ತಾ ಇದ್ದಾರೆ. ಅದು ತಪ್ಪು.
ಓಕೆ.
ಯಾಕೆಂದರೆ <clears throat> ಇವಾಗ ಈವನ್ ಕನಿಷ್ಠ ವೇತನ ತಗೊಂಡ್ರೆ ಹದಿನಾಲ್ಕು ಸಾವಿರ ಫಿಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ.
ಅದನ್ನ ಇನ್ನೂ ಹೆಚ್ಚಿಸಬೇಕು ಅಂತ ಈವನ್ ಇಪ್ಪತ್ತು ಸಾವಿರದವರೆಗೂ ಹೋಗ್ತಾ ಇದ್ದಾರೆ.
ಓಕೆ.
ಸೊ ಅಷ್ಟು ಅಟ್ಲೀಸ್ಟ್ ಕನಿಷ್ಠ ವೇತನ ಅನ್ಸ್ಕಿಲ್ಡ್ ವರ್ಕರ್ಗೆ ಎಷ್ಟಿದೆ ಅಷ್ಟಾದರೂ ಅವರು ಪಾವರ್ಟಿ ಲೈನ್ ಅಂತ ಫಿಕ್ಸ್ ಮಾಡಬೇಕು.
ಹ್ಞೂ.
ಬಟ್ ಅದು ಮಾಡಿಲ್ಲ. ಅದರಿಂದ ಎಷ್ಟೋ ಜನ ಅನರ್ಹರು ಅಂತ ಅವರು ಬೋಗಸ್ಸು ಅಂತೆಲ್ಲ ಹೇಳ್ತಾ ಇದ್ದಾರೆ.
ಓಕೆ. ಈಗ ಇಷ್ಟೆಲ್ಲ ಆ, ಆಧಾರದ ಮೇಲೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಕೊಡುವಾಗಲೂ ನೀವು ಆರಂಭದಲ್ಲಿ ಹೇಳಿದಾಗೆ ನೀಟಾಗಿಯೇ ಕೊಟ್ಟಿರ್ತಾರೆ ಅಂತ ಅಂದ್ಕೊಳ್ಳೋಣ. ಆದರೆ ಇಷ್ಟೊಂದು ಜನ, ಹೆಚ್ಚೆಚ್ಚು ಮೂರು ನಾಲ್ಕು ಲಕ್ಷ ಜನ ಬಿ ಪಿ ಎಲ್ ಕಾರ್ಡ್ಗಳನ್ನು ಮಧ್ಯಮ ವರ್ಗದವ್ರು ತೊಗೊಂಡಿದ್ದಾರೆ, ಹಾಗೆ ಹೀಗೆ ಅನ್ನುವಂಥದ್ದನ್ನು ಸರ್ಕಾರ ಹೇಳ್ತಾ ಇದೆ. ಈಗ ಈ ಅನರ್ಹರು ಅಂತ ಪತ್ತೆ ಹಚ್ಚಿದ್ದು ಹೇಗೆ ಅಂತ?
ಅದೇ Central Board of Direct Taxation, central ಗೌರ್ಮೆಂಟ್ದು ಏನು ಒಂದು ಸಂಸ್ಥೆ ಇದೆ, ಅವರು ಈ ಇನ್ಕಮ್ಗಳನ್ನ ಏನೋ ಚೆಕ್ ಮಾಡಿ ಯಾರ್ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತ ನೋಡಿಬಿಟ್ಟು ಅವರು ಆ ಏಳು ಲಕ್ಷ ಜನ ಅನರ್ಹರು ಅಂತ ಅವ್ರು ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ.
ಸೊ ಇವ್ರು ಚೆಕ್ ಮಾಡಿರೋದಲ್ಲ ಅದು.
ಹ್ಞೂ.
ಸೊ ಆ್ಯಕ್ಚುಲಿ ನಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿರೋದು ಒಂದು ಕೋಟಿ ಜನಕ್ಕೂ ಹೆಚ್ಚಿದೆ.
ಹಾಂ.
ಸೊ because ಯಾವಾಗ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಂತು ಕೇಂದ್ರದಲ್ಲಿ, ಆಹಾರ ಭದ್ರತೆ ಕಾಯ್ದೆ, ಅದರಲ್ಲಿ ಅವರು ಫಿಕ್ಸ್ ಮಾಡಿದ್ದಾರೆ ಕೋಟಾಗಳು.
ಓಕೆ.
ಕರ್ನಾಟಕಲ್ಲಿ ಹದಿನೈದು ಪರ್ಸೆಂಟ್ಗಿಂತಲೂ ಏನೋ ಜಾಸ್ತಿ ಇಲ್ಲ ಬಡವರು ಅಂದ್ಬಿಟ್ಟು ಅವ್ರಿಗೆ ಅಷ್ಟೇ ಕೋಟಾ ಕೊಟ್ಟಿದ್ದಾರೆ.
ಹ್ಞೂ.
ಅದಕ್ಕೆ ತಕ್ಕಂಗೆ ಅವರು ಒಬ್ಬೊಬ್ಬರಿಗೆ ಐದು ಕೆ ಜಿ ಅಂತ ಕೊಟ್ಟಿದ್ದಾರೆ.
ಓಕೆ.
ಅಂದರೆ ರೂರಲ್ ಏರಿಯಾನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಜನ ತೊಗೋಬೋದು ಮತ್ತು ಅರ್ಬನ್ ಏರಿಯಾಲಿ ಫಿಫ್ಟಿ ಪರ್ಸೆಂಟು ಮ್ಯಾಕ್ಸಿಮಮ್ ಕೊಡ್ಬೋದು ಅಂತ ರಾಷ್ಟ್ರದ ಆಹಾರ ಭದ್ರತೆ ಕಾಯ್ದೆಯಲ್ಲಿ ಅವ್ರು ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ತಗೋಬೋದು. ಹ್ಞೂ.
ಆದರೆ ನಾವು ತುಂಬ ಜನರಸ್ ಆಗಿ ಅದು ಸಾಲದು ಅಂತ ಹೇಳಿಬಿಟ್ಟು ಎ ಪಿ ಎಲ್ಗೆ ಕೊಡ್ತಾ ಇದ್ದಿದ್ದು ಆಹಾರ ಧಾನ್ಯನ ಕಟಾವು ಮಾಡಿ ಅದನ್ನೇ ಇನ್ನೂ ಹೆಚ್ಚು ಬಿ ಪಿ ಎಲ್ ಜನಕ್ಕೆ ಕೊಡ್ತಾ ಇದ್ದೀವಿ.
ಹ್ಞೂ ಓಕೆ
ಸೊ ಅದು ಒಳ್ಳೆಯದೇನೆ. ಆದರೆ ಈ ಪರಿಷ್ಕರಣೆ ಮಾಡಬೇಕಾಗಿತ್ತು. ಮಂತ್ಲಿ ಇನ್ಕಮ್ಮು ಅದು ಮಾಡಿಲ್ಲ, ಅದು ದೊಡ್ಡ ವಿಪರ್ಯಾಸ.
ಓಕೆ ಈಗ ಮೇಡಮ್, ಇಲ್ಲಿ ಒಂದು ಮುಖ್ಯ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಅಂದರೆ ನೀವು ಆರಂಭದಲ್ಲಿ ಹೇಳಿದ್ರಿ, ನಾನು ಕೂಡ ಬೇರೆ ಬೇರೆ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಈ ಅನರ್ಹರು ಯಾರು, ಈ ಏಳು ಲಕ್ಷ ಪಡಿತರ ಚೀಟಿಯಿಂದ ವಂಚನೆ ಆಗ್ತಾ ಇರೋರು ಯಾರು ಅಂತ ಪತ್ತೆ ಹಚ್ಚಿದಾಗ ಮಧ್ಯಮ ವರ್ಗದವರು. ಈ ಮಧ್ಯಮ ವರ್ಗದವರು ಯಾಕೆ ಬಿ ಪಿ ಎಲ್ ಕಾರ್ಡನ್ನು ತೊಗೊಂಡ್ರು, ಅವ್ರು ಹೋಗಿ ಏನು ರೇಷನ್ ತೊಗೊಳ್ತಾರಾ ಅಥವಾ ಯಾಕೆ ತೊಗೊಂಡ್ರು ಅಂತ ನಾನು ಗಮನಿಸಿದಾಗೆ ಅವ್ರು ಹೋಗಿ ರೇಷನ್ ಯಾವತ್ತೂ ತೊಗೊಂಡಿದ್ದು ನನ್ನ ಕಣ್ಣಿಗೆ ಯಾವತ್ತೂ ಕಾಣಿಸಿಲ್ಲ.
ಹ್ಞೂ
ಸೊ ಹಾಗಿದ್ರೆ ಇವ್ರು ಹೆಂಗೆ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡ್ರು, ಅಧಿಕಾರಿಗಳೇ ಹೆಂಗೆ ಕೊಟ್ಟರು ಅವ್ರಿಗೆ, ಯಾಕೆ ಬಿ ಪಿ ಎಲ್ ಕಾರ್ಡನ್ನು ಮಧ್ಯಮ ವರ್ಗದವರು ಬಳಸ್ತಾ ಇದ್ದಾರೆ ಅಂತ?
ಹಾಂ, ಸೊ ಅದನ್ನು ಪಡ್ಕೊಳ್ಳೋದಕ್ಕೆ ಅವರು ಏನು ಮಾಡಿದ್ರೋ ಗೊತ್ತಿಲ್ಲ, ಯಾರ್ಯಾರಿಗೆ ಲಂಚ ಕೊಟ್ಟರೋ ಬ್ರೈಬರಿ ಕೊಟ್ಟರೋ ಗೊತ್ತಿಲ್ಲ. ಸೊ ಎನಿವೇ ಅನರ್ಹರು ಪಡ್ಕೊಂಬಿಟ್ಟಿದ್ದಾರೆ. ಸೊ ಯಾಕೆ ಪಡ್ಕೊತಾರೆ ಅಂತಂದರೆ, ಈ ರೇಷನ್ ಕಾರ್ಡ್ ಇದ್ದರೆ ಬರೀ ರೇಷನ್ ಒಂದೇ ಅಲ್ಲ, ಅವ್ರಿಗೆ ಆಹಾ ಆರೋಗ್ಯ ಸೇವೆ ಕೂಡ ಅದರಿಂದ ಲಭ್ಯ ಆಗುತ್ತೆ, ಅಥವಾ ಪೆನ್ಷನ್ ಇರ್ಬೋದು, ಅಥವಾ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಅದೆಲ್ಲನೂ ರೇಷನ್ ಕಾರ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಪ್ರಕಾರ ಫುಡ್ ಡಿಪಾರ್ಟ್ಮೆಂಟು ಯಾರು ಬಡವರು ಅಂತ ತೀರ್ಮಾನಿಸೋದೇನೇ ತಪ್ಪು ಅಂತ ನಾನು ಹೇಳ್ತೀನಿ. ಅದು ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟ್ ಅಂದರೆ ಯೋಜನೆ ಡಿಪಾರ್ಟ್ಮೆಂಟಿಂದ ಗುರುತಿಸ್ಬೇಕು. ಅವರು ಸೆನ್ಸಸ್ದು ಡೇಟಾ ಇಟ್ಕೋಬೇಕು, ಯಾರಿಗೆ ಎಷ್ಟು ಇನ್ಕಮ್ ಬರ್ತಾ ಇದೆ ಅಂತೆಲ್ಲ ಅದು ಡೇ ಸರ್ವೆ ಡೇಟಾನಲ್ಲಿ ಪಡ್ಕೊಂಡು ಅವರು ಯಾರು ಬಡವರು ಅಂತ ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟು ಗುರುತಿಸ್ಬೇಕು.
ಓಕೆ
ಇವಾಗ ಏನಾಗಿದೆ ಅಂತಂದರೆ, ಆಹಾರ ಇಲಾಖೆ ನಾವು ಅಪ್ಲೈ ಮಾಡಿದ ತಕ್ಷಣ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ. ಅವ್ರು ಎರಡು ವರ್ಷಕ್ಕೊಮ್ಮೆ ಇಲ್ಲ ಮೂರು ವರ್ಷಕ್ಕೊಮ್ಮೆ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡ್ತಾರೆ. ಆವಾಗ ಎಲ್ಲರೂ ಬಂದು ಅಪ್ಲೈ ಮಾಡಿರಿ ಅಂತ ಹೇಳ್ತಾರೆ. ಬಟ್ ಒಬ್ಬ ಹಸುವೆ ಹಸುವೆ ಹಸುವಿನಿಂದ ಸಫರ್ ಮಾಡ್ತಾ ಇರೋನು ಎರಡು ವರ್ಷ ವೇಟ್ ಮಾಡೋಕ್ಕಾಗತ್ತಾ?
ಇರುವಂಥದ್ದು.
ಅವನದು ಆಹಾರ ಭದ್ರತೆ ಎರಡು ವರ್ಷ ಹೇಗೆ ಹಂಗಿದ್ರೆ?
ಎಸ್
ಸೊ ನಾನು ಹೇಳೋದು B P L card B P L ಯಾರು ಅಂತ ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟ್ ಅವ್ರು ಡಿಸೈಡ್ ಮಾಡಿ ಒಂದು ಕೊಟ್ಬಿಟ್ರೆ ಅವ್ರು ಅದನ್ನು ಏನೇನಕ್ಕೆ ಬೇಕೋ ಅದಕ್ಕೆಲ್ಲ ಬಳಸ್ಕೋಬೋದು, ರೇಷನ್ ಒಂದಕ್ಕೆ ಅಲ್ಲ. ಸೊ ಅವರು ರೇಷನ್ ಕಾರ್ಡ್ ಪಡ್ಕೊಳ್ಳೋದು ಆವಾಗ ತಪ್ಪತ್ತೆ ಮಧ್ಯಮ ವರ್ಗದವರು. ಸೊ ನಾವೇನು ಕೇಳಬೇಕು ಅಂತಂದರೆ, ಸೆನ್ಸಸ್ ಪ್ರಕಾರ ಯಾರು ಬಡವರು ಅಂತ ಗುರುತಿಸ್ಕೊಂಡು ಆ ಬೇಸಿಸ್ ಮೇಲೆ ಯೋಜನಾ ಡಿಪಾರ್ಟ್ಮೆಂಟ್ನವ್ರು ಕೊಡಬೇಕು ರೇಷನ್ ಕಾರ್ಡ್ ಅಂತ, ಬಿ ಪಿ ಎಲ್ ಕಾರ್ಡ್ ಕೊಡಬೇಕಂತ ನಾವು ನನ್ನ ಅನಿಸಿಕೆ.
ಯಾಕಂದರೆ ಈಗ ತುಂಬ ಕಡೆಗಳಲ್ಲಿ ಹಾಸ್ಪಿಟಲ್ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದರೆ ವಿನಾಯಿತಿ ಸಿಗುತ್ತೆ, ಹಣ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಮಾಡಿಸಿರುವಂಥವ್ರು ತುಂಬ ಜನ ಸಿಗ್ತಾರೆ ನಮಗೆ.
ಹೌದು,
ಸೊ ಹೀಗಿರಬೇಕಾದಾಗ ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ತಗೊಳ್ಬೇಕು ಅಂತ ನೀವು ಹೇಳಿದ್ರಿ, ಬಿ ಪಿ ಎಲ್ ಕಾರ್ಡನ್ನು ಹಾಸ್ಪಿಟ್ಲಿಗೆ ಬಳಸ್ಲಿಕ್ಕೆ ಸಾಧ್ಯ ಆದರೆ ಆ ಥರದವ್ರಿಗೂ ಕೊಡಬೇಕು ಅಂತ. ಸೊ ಸರ್ಕಾರ ಯಾವ ರೀತಿ ಕ್ರಮ ತಗೋಬೇಕು ಅಂತ ಬಯಸ್ತೀರಿ ಅಂತ ಹಾಗಿದ್ರೆ?
ಅದೇನೆ ನಾನು ಹೇಳ್ದಾಗೆ ಯೋಜನಾ ಡಿಪಾರ್ಟ್ಮೆಂಟ್ನವರು ಎಲ್ಲ ಸೋಶಿಯೋ ಎಕನಾಮಿಕ್ ಡೇಟಾನ ಅವ್ರು ಇಟ್ಕೋಬೇಕು. ಇವಾಗ ಹೆಂಗಿದ್ರು ಸರ್ವೆ ಮಾಡ್ತಾ ಇದ್ದಾರೆ, ಅದನ್ನು ಬೇಸಿಸ್ ಆಗಿ ಇಟ್ಕೊಂಡು ಅವರು ಡಿಸೈಡ್ ಮಾಡಬೇಕು who is poor ಅಂದ್ಬಿಟ್ಟು.
ಸನ್ ಹೌದು, ನಡೀತಾ ಇದೆ. ಹ್ಞೂ
ಅದ್ರ ಬೇಸಿಸ್ ಮೇಲೆ ಪ್ಲ್ಯಾನಿಂಗ್ ಆಗಬೇಕು, ಎಷ್ಟು ರೇಷನ್ ಕಾರ್ಡ್ ಕೊಡಬೇಕು ಅಥವಾ ಎಷ್ಟು ಪೆನ್ಷನ್ ಕೊಡಬೇಕು, ಯಾರಿಗೆ ಕೊಡಬೇಕು. ಮತ್ತು ಇನ್ನೊಂದು ತುಂಬ ಮುಖ್ಯವಾದ ವಿಷಯ ಏನು ಅಂತಂದರೆ, ರಾಜೀವ್ ಚಾವ್ಲಾ ಅವರಿದ್ದಾಗ ಅವರು ಕುಟುಂಬ I D ಅಂತ ಮಾಡಿಸಿದ್ರು.
ಹ್ಞೂ
ಅಂದರೆ ಒಂದೊಂದು ಕುಟುಂಬಕ್ಕೂ ಇಂಥ I D ಮತ್ತು ಅವ್ರದ್ದು ಏನೇನು ಸರ್ಟಿಫಿಕೇಟ್ಗಳಿದೆ, ಅವ್ರು ಎಸ್ ಸಿ ಎಸ್ ಟಿನಾ, ಅವ್ರಿಗೆ ಅವ್ರು ಬಿಲೋ ಪಾವರ್ಟಿ ಲೈನಾ, ಆ ಡೇಟಾ ಎಲ್ಲನೂ ಅವರ ಫ್ಯಾಮಿಲಿ I D ಜೊತೆ ಲಿಂಕ್ ಆಗಿರಬೇಕು.
okay ಹ್ಞೂ
ಅದನ್ನೆಲ್ಲ ಡಿಜಿಟೈಸ್ ಮಾಡಬೇಕು, ಕಂಪ್ಯೂಟರೈಸ್ ಮಾಡಿಬಿಡ್ಬೇಕು. ಮತ್ತು ಕಂಪ್ಯೂಟರೇ ಹೇಳುತ್ತವಾಗ ಯಾರು ಬಡವರು, ಯಾರಿಗೆ ಪೆನ್ಷನ್ ಕೊಡಬೇಕು, ಯಾರಿಗೆ ವಿಡೋ ಪೆನ್ಷನ್ ಸಿಗಬೇಕು, ಅಥವಾ ಯಾವ ಮಗುಗೆ ಸ್ಕಾಲರ್ಶಿಪ್ ಕೊಡಬೇಕು, ಅದನ್ನೆಲ್ಲ ಕಂಪ್ಯೂಟರೇ ಹೇಳುತ್ತೆ ಅಂತ ಹೇಳಿದರು.
ಓಕೆ
ಓಕೆ, ಸೊ ಅದನ್ನು ಜನ ಎಲ್ಲಿ ನೆಲೆಸಿದ್ದಾರೆ ಅವ್ರ ಅಡ್ರೆಸ್ಗೂ ಲಿಂಕ್ ಮಾಡಬೇಕು ಆ ಫ್ಯಾಮಿಲಿ I ಡಿನ. ನನ್ನ ಪ್ರಕಾರ ಈ ಬೇ ಈ ಡೇಟಾ ಬೇಸು ಇವಾಗ ಸರ್ವೆ ಮಾಡಿದ್ರೂ ಕೂಡ ಎಲ್ಲೋ ಸೆಂಟ್ರಲ್ ಲೆವೆಲಲ್ಲಿ ಮಡಿಕೋಬಾರ್ದು. ಅದನ್ನು ಪ್ರತಿಯೊಂದು ವಾರ್ಡ್ ಮಟ್ಟದಲ್ಲಿ ಆ ವಾರ್ಡ್ ಆಫೀಸಲ್ಲಿ ಅಲ್ಲಿ ಯಾರ್ಯಾರು ನೆಲೆಸಿದ್ದಾರೆ ಅವರ ಡೇಟಾ ಇರಬೇಕು, ಅಥವಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ರೂರಲ್ ಏರಿಯಾಲಿ ಅಲ್ಲಿರಬೇಕು. ಸೊ that ಅಲ್ಲಿ ಎಲ್ರಿಗೂ ಜನರಿಗೂ ಗೊತ್ತಿರುತ್ತೆ ಯಾರ್ಯಾರು ಇದ್ದಾರೆ, ನಮ್ಮ ಚೆನ್ನಾಗಿ ಗೊತ್ತಾಗುತ್ತೆ. ಯಾರು ಅನರ್ಹರದ್ದು ಹೆಸರುಗಳಲ್ಲಿದ್ದರೆ ಈಸಿಯಾಗಿ ಪತ್ತೆ ಹಚ್ಬೋದು. ಸೊ ಲೋಕಲೈಸ್ ಮಾಡಬೇಕು ಈ ಡೇಟಾ ಬೇಸ್ನ, ಮತ್ತು ಅದ್ರ ಬೇಸಿಸ್ ಮೇಲೆ ಅವ್ರ ಅಡ್ರೆಸ್ಗೆ ಲಿಂಕ್ ಆಗಿ ಎಲ್ಲ ಅರ್ಹತೆಗಳನ್ನ ಕಂಪ್ಯೂಟರೇ ಹೇಳಬೇಕು. ಸೊ ನಾವು ಇವಾಗ ಏನಾಗ್ತಾ ಇದೆ ಅಂತಂದರೆ, ರೇಷನ್ ಕಾರ್ಡ್ ಕೊಡೋದಕ್ಕೆ ಫುಡ್ ಇನ್ಸ್ಪೆಕ್ಟರೋ ಯಾರೋ ಸರ್ವೆ ಮಾಡ್ತಾರೆ, ಪೆನ್ಷನ್ ಕೊಡೋದಕ್ಕೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನವ್ರು ಹೋಗಿ ಅದೇ ಫ್ಯಾಮ್ಲಿಗೆ ಮತ್ತೆ ಸರ್ವೆ ಮಾಡ್ತಾರೆ, ಮಗು ಶಾಲೆ ಬಿಟ್ಟಿದೆಯಾ ಅಂತ ನೋಡೋದಕ್ಕೆ ಎಜುಕೇಷನ್ ಡಿಪಾರ್ಟ್ಮೆಂಟ್ನವ್ರು ಹೋಗ್ತಾರೆ, ಮತ್ತು ಪೆ ಇನ್ಯಾವುದೋ ಬೆನಿಫಿಟ್ ಕೊಡಬೇಕು ಅಂತಂದರೆ ಇನ್ಯಾವುದೋ ಇಲಾಖೆ ಹೋಗಿ ಸರ್ವೆ ಮಾಡುತ್ತೆ.
ಹೌದು, ಸರ್ವೆ ಮಾಡ್ತಾರೆ. ಹ್ಞೂ ಹ್ಞೂ ಬೆನಿಫಿಟ್ಸ್.
ಸೊ ಅದೇ ಫ್ಯಾಮಿಲಿ ಮೇಲೆ ಎಲ್ಲ ಇಲಾಖೆಗಳು ಹೋಗಿ ಸರ್ವೆ ಮಾಡ್ತಾ ಇರ್ತಾರೆ.
ಹ್ಞೂ
ಸೊ ಯಾತಕ್ಕೆ ಇಷ್ಟೊಂದು ಸರ್ವೆಗಳು ನಡೀತಾ ಇದೆ? ಆ್ಯಕ್ಚುಲಿ ಒಂದೇ ಸರ್ವೆ ಲೋಕಲ್ ಲೆವೆಲಲ್ಲಿ ಮಾಡಿ ಎಲ್ಲರದು ಡೇಟಾ ಬೇಸು ಅಲ್ಲಿ ಮಡಿಕೊಂಡು ಎಲ್ಲ ಇಲಾಖೆನೂ ಅದೊಂದೇ ಡೇಟಾ ಬೇಸ್ನ ಬಳಸ್ಕೋಬೇಕು ಅಂತ ಅವ್ರು ಮಾಡಿದ್ರೆ ಈ ಮಲ್ಟಿಪಲ್ ಡೇಟಾ ಬೇಸಸ್ ಕೂಡ ರದ್ದಾಗುತ್ತೆ. ಒಂದೊಂದು ಒಂದು ಡೇಟಾ ಬೇಸ್ಗೂ ಇನ್ನೊಂದು ಡೇಟಾ ಬೇಸ್ಗೂ ಕೊಹಿಯರೆನ್ಸು ಇರೋದಿಲ್ಲ. ಸೊ ಆ ಕೊಹಿಯರೆನ್ಸ್ ಬರುತ್ತೆ. ಮತ್ತು ಇವಾಗ ಏನಾಗ್ತಾ ಇದೆ, ಸ್ಕಾಲರ್ಶಿಪ್ ಆಧಾರ್ನಲ್ಲಿ ಒಂದು ಸ್ಪೆಲ್ಲಿಂಗ್ ಇದ್ದರೆ, ರೇಷನ್ ಕಾರ್ಡಲ್ಲಿ ಇನ್ನೊಂದು ಸ್ಪೆಲ್ಲಿಂಗ್ ಇದ್ದರೆ, ಅದು ಮ್ಯಾಚ್ ಆಗದೆ ಹೋದರೆ ಅವ್ರನ್ನ ರದ್ದು ಮಾಡ್ತಾರೆ ಅಥವಾ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ. ಸೊ ಇವಾಗ one single I D and one single database ಇಟ್ಕೊಂಡ್ರೆ ಈ ಮ್ಯಾಚಿಂಗು ಬೇಕಾಗೋದಿಲ್ಲ. ಸೊ ಆಧಾರ್ ಇವಾಗ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಜನದ ಹತ್ರ ಇದೆ. ಸೊ ಅದನ್ನೇ ಒಂದು ಡೇಟಾಬೇಸ್ ಆಗಿ ಐಡಿ ಐಡೆಂಟಿಟಿ ಆಗಿ ಇಟ್ಕೊಂಡು ಮಲ್ಟಿಪಲ್ I ಡಿಗಳನ್ನ ತೆಗೆದುಬಿಟ್ಟು ಅದೊಂದು I ಡಿನೇ ಎಲ್ಲ ಡಿಪಾರ್ಟ್ಮೆಂಟು ಯೂಸ್ ಮಾಡೋ ಹಾಗೆ ಮಾಡಿದ್ರೆ ತುಂಬ ಗೊಂದಲಗಳು ಕಡಿಮೆ ಆಗುತ್ತೆ. ಇವಾಗ ಆಧಾರ್ನ ಲಿಂಕ್ ಮಾಡಿಲ್ಲ ಬ್ಯಾಂಕ್ಗೆ ಅಥವಾ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಲ್ಲ ಅಂದರೂ ಅವ್ರನ್ನೆಲ್ಲ ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ.
ಓಕೆ,
ಸೊ ಆ ಥರ ಬಿಟ್ಟು ಹೋಗೋದೇ ಜಾಸ್ತಿ ಆಗಿಬಿಟ್ಟಿದೆ ಈ ಡಿಜಿಟೈಸೇಷನ್ನಿಂದ. ಸೊ ಅದನ್ನು ತಪ್ಪಿಸ್ಬೇಕು ಅಂತ ಕೂಡ ನಾನು ಹೇಳ್ತಾ ಇರೋದು, ಸಿಂಗಲ್ ಡೇಟಾ ಬೇಸ್ ಇರಬೇಕಂತ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ.
ಸರ್ವೆಗಳದ್ದು ಹೇಳ್ತಾ ಇದ್ರು.
ಇವಾಗ ಎಷ್ಟೋ ಜನ ಅನರ್ಹರು ಯಾಕೆ ಆಗ್ತಾ ಇದ್ದಾರೆ ಅಥವಾ ರೇಷನ್ ತೊಗೊಳೋಕೆ ಅವ್ರಿಗೆ ಯಾಕೆ ಆಗ್ತಾ ಇಲ್ಲ ಅಂತಂದರೆ, ಪ್ರತಿ ಸಾರಿ ಹೋಗಿ ಅವರು ಬಯೋಮೆಟ್ರಿಕ್ ಐಡೆಂಟಿಫಿಕೇಷನ್ ಮಾಡಬೇಕು. ಎಷ್ಟೋ ಜನದ್ದು ಕೈ ಫಿಂಗರ್ ಪ್ರಿಂಟ್ಗಳು ಸೌದೋಗಿರುತ್ತೆ, ಅದು ಟ್ಯಾಲಿ ಆಗಲ್ಲ. ಸೊ ಅವ್ರಿಗೆ ರೇಷನ್ನೇ ಸಿಗ್ತಾ ಇಲ್ಲ ತೊಗೋಬೇಕು ಅಂತ ಹೇಳಿದ್ರು. ಸೊ ಅವ್ರನ್ನೆಲ್ಲ ನೀವು ಮೂರು ತಿಂಗಳಿಂದ ರೇಷನ್ ತೊಗೊಂಡಿಲ್ಲ, ಸೊ ಅದಕ್ಕೆ ನೀವು ಬೋಗಸ್, ನೀವು ನಿಮಗೆ ಬೇಕಾಗಿಲ್ಲ ರೇಷನ್ನು, ಸೊ ನಿಮ್ಮ ಹೆಸರನ್ನ ತೆಗೆದಾಕ್ತೀವಿ ಅಂತ ಹೇಳೋದು ಆಗ್ತಾ ಇದೆ. ಸೊ ನಾ actually I T for change ಅಂತ ಇದ್ದಾರೆ, ಅವ್ರು ಹೇಳಿದರು ಈ ಪ್ರತಿ ಸಾರಿ ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಮಾಡೋದೇನೆ ತಪ್ಪು. ಇವಾಗ ನಾವು ಬ್ಯಾಂಕ್ನಲ್ಲಿ ದುಡ್ಡು ಡ್ರಾ ಮಾಡಬೇಕು ಅಂದರೆ ಎ ಟಿ ಎಮ್ಗೆ ಹೋಗ್ತೀವಿ, ನಮ್ಮ ಕಾರ್ಡನ್ನ ಇನ್ಸರ್ಟ್ ಮಾಡ್ತೀವಿ, ನಮ್ಮದು ಪಿನ್ ಕೋಡ್ ಇರುತ್ತೆ, ಅದನ್ನು ಹಾಕ್ತೀವಿ, ನಮಗೆ ದುಡ್ಡು ಬರುತ್ತೆ. ಓಕೆ, ಸೊ ಅಲ್ಲಿ ನಾವು ಪ್ರತಿ ಸಾರಿ ನಮ್ಮ ಬಯೋಮೆಟ್ರಿಕ್ ಕೊಡ್ತಾ ಇಲ್ಲ ದುಡ್ಡು ಡ್ರಾ ಮಾಡೋದಕ್ಕೆ.
ಹೌದು.
ಸೊ I T for ಚೇಂಜ್ನವ್ರು ಕೂಡ ಅದೇ ಹೇಳಿದರು, ಈ ಪಿ ಒ ಎಸ್ ಮೆಷೀನ್ ಅಂತ ಏನಿದೆ, ಪಾಯಿಂಟ್ ಆಫ್ ಸೇಲ್, ಅದು ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಮಾಡ್ಕೋಬಾರ್ದು. ಅದು ಅಲ್ಲಿ ಅದಕ್ಕೆ ಬದಲು ಜನರಿಗೆ ಸ್ಮಾರ್ಟ್ ಕಾರ್ಡ್ ಕೊಡಬೇಕು, ನಮ್ಗೆ ಎ ಟಿ ಎಮ್ ಕಾರ್ಡ್ ಥರ. ಸೊ ಅದನ್ನು ಇನ್ಸರ್ಟ್ ಮಾಡಿದ್ರೇ ಅವರು ರೇಷನ್ ಡ್ರಾ ಮಾಡೋಕ್ಕಾಗಬೇಕು. ಆವಾಗ ಈ ಫಿಂಗರ್ ಪ್ರಿಂಟು ನಿಮ್ಮದು ಸರಿಗಿಲ್ಲ, ಬರಲಿಲ್ಲ ಅನ್ನೋದೆಲ್ಲ ಗೊಂದಲಗಳು ತಪ್ಪತ್ತೆ. ಸೊ because card reading ಯಾವಾಗಲೂ ಆಗೇ ಆಗುತ್ತೆ. ಸೊ ಆ ಥರ ಕೂಡ ಸಾಧ್ಯತೆಗಳನ್ನ ಅವರು ಬಳಸ್ಕೋಬೇಕು. ಮತ್ತು ಈ ಪಿ ಒ ಎಸ್ ಮೆಷಿನ್ಗಳನ್ನ ತೆಗೆದು ಬಯೋಮೆಟ್ರಿಕ್ ತೆಗೆದುಬಿಟ್ಟು ಸ್ಮಾರ್ಟ್ ಕಾರ್ಡ್ಗೆ ಅವರು ವರ್ಗಾವಣೆ ಮಾಡಬೇಕು.
ಓಕೆ ಮೇಡಮ್, ಚರ್ಚೆಯ ಕೊನೆಗೆ ಬರೋದಾದರೆ ಆಹಾರ ಮತ್ತು ಆರೋಗ್ಯ ಅದು ಮನುಷ್ಯರ ಹಕ್ಕು.
ಯಾ
ಈ ಹಕ್ಕನ್ನು ಕೊಡಬೇಕಾಗಿರುವಂತಹ ಜವಾಬ್ದಾರಿ ಸರ್ಕಾರದ್ದು ಅಂತೇಳಿ ಬಹಳಷ್ಟು ಸಂದರ್ಭದಲ್ಲಿ ಚರ್ಚೆಗಳಲ್ಲಿ ಕೇಳಲ್ಪಟ್ಟಿರ್ತೀವಿ. ಮತ್ತು ಯಾವ ಪಕ್ಷ ಆಡಳಿತಕ್ಕೆ ಬರುವಂಥ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಅದನ್ನು ಪ್ರಣಾಳಿಕೆಯಲ್ಲೂ ಕೂಡ ಅವರು ಘೋಷಣೆಯನ್ನು ಮಾಡಿರ್ತಾರೆ. ಸೊ ಸರ್ಕಾರದ ಜವಾಬ್ದಾರಿ ಏನಿದೆ, ಎರಡೂ ಹಕ್ಕನ್ನು ಕೊಡೋದ್ರಲ್ಲಿ ಸರ್ಕಾರದ ಜವಾಬ್ದಾರಿ ಏನಿದೆ ಅಂತ?
ಖಂಡಿತ. ಸೊ ಕಾರ್ಡ್ಗಳು ಇಶ್ಯೂ ಮಾಡೋದು ಒಂದು ಕಡೆ, ಅಥವಾ ಸ್ಮಾರ್ಟ್ ಕಾರ್ಡ್ ಕೊಡೋದು ಒಂದು ಕಡೆ. ಜೊತೆಗೆ ಇವಾಗ ನೀವು ತುಂಬ ಕರೆಕ್ಟಾಗಿ ಹೇಳಿದ್ರಿ ಆರೋಗ್ಯದ ವಿಷಯ. ಪಿ ಎಚ್ ಸಿಗಳು ಎಷ್ಟಿವೆ? ಇವಾಗ ಮೊನ್ನೆ ಕೂಡ ರಿಪೋರ್ಟ್ ಬಂದಿದೆ, ನಮ್ಮ ಕ್ಲಿನಿಕ್ನಲ್ಲಿ ಕೂಡ ನಮಗೆ ಬೇಕಾದಂಥ ಔಷಧಿ ಸಿಗ್ತಾ ಇಲ್ಲ ಅಂತ.
ಫೆಸಿಲಿಟಿ
So Indian public health standards ಅಂತ ಇದೆ, ಅದರಂತೆ ಪಿ ಹೆಚ್ ಸಿ ಎಷ್ಟು ಜನಕ್ಕೆ ಒಂದು ಪಿ ಹೆಚ್ ಸಿ ಇರಬೇಕು, ಒಂದು ಪ್ರೈಮರಿ ಹೆಲ್ತ್ ಕೇರ್ ಸೆಂಟರು ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿ ಏನೇನು ಇರಬೇಕು, ಎಷ್ಟು ಸ್ಟಾಫ್ ಇರಬೇಕು, ಎಷ್ಟು ನರ್ಸ್ ಇರಬೇಕು, ಎಷ್ಟು ವಾರ್ಡ್ ಬಾಯ್ ಇರಬೇಕು, ಎಷ್ಟು ಡಾಕ್ಟ್ರ್ ಇರಬೇಕು, ಪ್ರತಿಯೊಂದು ನಿಗದಿಪಡಿಸಿದೆ. ಬಟ್ ನಮ್ಮ ಪಿ ಹೆಚ್ ಸಿಗಳಿಗೆ ಹೋದರೆ ಮ್ಯಾನ್ ಪವರೇ ಇರಲ್ಲ. ಹಾಂ, ಒಬ್ಬ ಡಾಕ್ಟ್ರು ಮೂರು ಪಿ ಹೆಚ್ ಸಿಗೆ ರೌಂಡ್ ಹಾಕ್ತಾ ಇರ್ತಾರೆ. ಸೊ ಬಂದ ಕಾಯಿಲೆ ಬಂದಿರೋ ಜನ ಅಲ್ಲಿಗೆ ಬಂದರೆ ನಾಳೆ ಬಾ, ನಾಳಿದ್ದು ಬಾ ಅಂತ ಹೇಳಿ ಕಳಿಸೋದಾಗಿದೆ. ಆಮೇಲೆ ಡಾಕ್ಟ್ರ್ ಸಿಕ್ಕಿದ್ರೂ ಕೂಡ ಅಲ್ಲಿ ಎಕ್ವಿಪ್ಮೆಂಟ್ ಇರಲ್ಲ, ಒಂದು ಎಕ್ಸ್ರೇ ತೆಗಿಯೋಕೆ ಎಕ್ವಿಪ್ಮೆಂಟ್ ಇಲ್ಲ, ಅಥವಾ ಲ್ಯಾಬೊರೇಟ್ರಿ ಟೆಸ್ಟ್ ಮಾಡೋಕ್ಕೆ ಎಕ್ವಿಪ್ಮೆಂಟ್ ಇರಲ್ಲ, ಎಲ್ಲ ಆಚೆ ಮಾಡಿಸ್ಕೊಂಡು ಬಾ ಅಂತ ಬರೆದು ಕಳಿಸ್ತಾರೆ. ಔಷಧಿನ ಕೂಡ ಆಚೆ ಹೋಗಿ ತೊಗೊಂಡು ಬಾ ಅಂತ. Actually Shalini madam health secretary ಏನೋ ಆಗಿದ್ದಾಗ ಅವರೊಂದು ಸರ್ಕ್ಯುಲರ್ ಇಶ್ಯೂ ಮಾಡಿಸಿದ್ರು, ಯಾವುದೇ ಕಾರಣಕ್ಕೂ ಆಚೆ ಹೋಗಿ ದುಡ್ಡು ಔಷಧಿ ತೊಗೊಂಡು ಬಾ ಅಂತ ಬರಿ ಬರಿಬಾರ್ದು, ಇವರೇ ಹೋಗಿ ಔಷಧಿ ತೊಗೊಂಡು ಬಂದು ಅವ್ರಿಗೆ ಕೊಡಬೇಕು. ಆ ಯೂಸರ್ಸ್ ಫೀಸೋ ಏನೋ ಇರುತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ್ದು, ಅದರಲ್ಲಿ ಆ ದುಡ್ಡನ್ನು ಬಳಸ್ಕೋಬೇಕು ಅಂತ ಎಲ್ಲ ಸರ್ಕ್ಯುಲರ್ ಇದ್ದರೂ ಕೂಡ ನಮ್ಮ ಡಾಕ್ಟ್ರುಗಳು ಪದೇ ಪದೇ ಆಚೆ ಹೋಗಿ ಔಷಧಿ ತೊಗೊಂಡು ಬಾ ಅಂತ ಬರೆಯೋದು ತಪ್ತಾನೇ ಇಲ್ಲ. ಅದಕ್ಕೆ ನಮ್ಮ ಜನ ಏನು ಮಾಡ್ತಾರೆ, ಬಡ ಜನರು ಎಷ್ಟು ಸಾರಿ ಅಂತ ಹೋಗೋದು. ಜೊತೆಗೆ ಪ್ರೈಮರಿ ಹೆಲ್ತ್ ಕೇರ್ ಸೆಂಟರಲ್ಲಿ ಇರಬೇಕಾದ ಎಕ್ವಿಪ್ಮೆಂಟ್ ಇಲ್ಲದೆ ಹೋದರೆ ಅವ್ರನ್ನ ವಾಣಿ ವಿಲಾಸ್ಗೆ ಹೋಗಿ ಅಂತ ರೆಫರ್ ಮಾಡ್ತಾ ಇರ್ತಾರೆ. ಎಷ್ಟೋ ಸಾರಿ ಅವರು ರೆಫರ್ ಮಾಡಿದ್ರೆ ಆ್ಯಂಬುಲೆನ್ಸ್ ಕೂಡ ಇರೋದಿಲ್ಲ ಅಲ್ಲಿವರೆಗೂ ಹೋಗೋದಕ್ಕೆ. ಸೊ ಈ ನಮ್ಮ ಇನ್ಫ್ರಾಸ್ಟ್ರಕ್ಚರು, ಮೂಲಭೂತ ಸೌಕರ್ಯ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಇಲ್ಲದೆ ಹೋದರೆ ಜನ ಅಲ್ಲಿ ಹೋಗೋದೇ ಬಿಡ್ತಾರೆ. ನಾನು ಎಷ್ಟು ಸಾರಿ ಅಂತ ಅಲ್ಲಿ ಹೋಗಲಿ, ಡಾಕ್ಟ್ರೇ ಇರಲ್ಲ, ಔಷಧಿನೇ ಇರಲ್ಲ ಅಂದ್ಬಿಟ್ಟು ಪಾಪ ಅವ್ರ ವಿಧಿ ಇಲ್ದಿರ ಅವ್ರ ಮನೆ ಹತ್ತಿರ ಇರೋ ಪ್ರೈವೇಟ್ ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದಾರೆ. ಸೊ ಅವ್ರ ಕೈಯಿಂದ ಎಷ್ಟು ಹಣ ಖರ್ಚಾಗ್ತಾ ಇದೆ ತಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೋಸ್ಕರ, ಅದೊಂದು ದುರಂತ ಆಗಿದೆ. ಅದಕ್ಕೋಸ್ಕರ ಅವರು ರೇಷನ್ ಕಾರ್ಡ್ ಬೇಕು ಅಂತ ಪರದಾಡ್ತಾ ಇರ್ತಾರೆ, ಬಿ ಪಿ ಎಲ್ ಕಾರ್ಡ್ ಬೇಕು ಅಂತ. Because ಅದರಿಂದ ಸ್ವಲ್ಪ ಆದರೂ ಅವ್ರಿಗೆ ಯೂಸರ್ಸ್ ಫೀಸ್ ಕಟ್ಟಬೇಕಾಗಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಲ್ಲಿ, ಅಥವಾ ಸ್ಕಾಲರ್ಶಿಪ್ಪು ಅವ್ರ ಮಗುಗೆ ಸಿಗ್ಬೋದು, ಪೆನ್ಷನ್ ಸಿಗ್ಬೋದು. ಸೊ ಅವೆಲ್ಲ ಕಾರಣಗಳಿಂದ ಅವರು ನಮಗೆ ಬಿ ಪಿ ಎಲ್ ಕಾರ್ಡ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ ನಾನು ನಾನು ಹೇಳ್ದಾಗೆ ಯೋಜನಾ ಇಲಾಖೆ ಅದನ್ನು ಕೊಟ್ಟರೆ ಅವ್ರು ಏನಕ್ಕೆ ಬೇಕಾದರೂ ಅದನ್ನ ಬಳಸ್ಕೋಬೋದು.
ಎಸ್
ಜೊತೆಗೆ ಇವಾಗ ಸ್ಕಾಲರ್ಶಿಪ್ಗೂ ಅಷ್ಟೇ, ಏನು ರೂಲ್ ಇತ್ತು ಅಂದರೆ, ಪ್ರತಿಯೊಂದು ಮಗುನೂ ಅದೇ ಇಂಡಿವಿಜುವಲ್ ಆಗಿ ಒಂದು ಫ್ಯಾಮಿಲಿದು ಸರ್ ಇನ್ಕಮ್ ಸರ್ಟಿಫಿಕೇಟ್ ತರಬೇಕು ಅಂತ.
ಇನ್ಕಮ್ ಸರ್ಟಿಫಿಕೇಟ್
ಒಬ್ಬೊಬ್ಬರ ಹೆಸರಿನಲ್ಲೂ ಒಂದೊಂದು ಇನ್ಕಮ್ ಸರ್ಟಿಫಿಕೇಟ್. ಅದಕ್ಕೆ ಬದಲು ಕುಟುಂಬದ ಹೆಸರಿನಲ್ಲಿ ಒಂದು ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರೆ ಆ ಕುಟುಂಬದ ಯಾರು ಬೇಕಾದರೂ ಅದನ್ನು ಬಳಸ್ಕೋಬೋದು ಕಾಮನ್ ಆಗಿ.
ಅಪ್ಲೈ ಮಾಡ್ಕೋಬೋದು. ಎಸ್,
ಸೊ ಜೊತೆಗೆ ನಾನು ಹೇಳೋದು, ರಾಜೀವ್ ಚಾವ್ಲಾ ಅವರು ಟ್ರೈ ಮಾಡಿದಾಗೆ ಆ ಕುಟುಂಬ I D ಜೊತೆ ಅವ್ರದ್ದು ಏನೇನು ಸರ್ಟಿಫಿಕೇಟ್ಗಳಿದೆ ಅದು ಕೂಡ ಸರ್ಕಾರನೇ ಕೊಟ್ಟಿರುತ್ತೆ. S C S T certificate ಆಗಲಿ, ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಕಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಅವನ್ನೆಲ್ಲ ಆ ಫ್ಯಾಮಿಲಿ I D ಜೊತೆ ಲಿಂಕ್ ಮಾಡಿ ಅದೇನೋ ಡಿಜಿ ಲಾಕರ್ ಅಂತ ಎಲ್ಲ ಬರುತ್ತೆ. ಸೊ ಅಲ್ಲಿ ಒಂದೊಂದು ಕುಟುಂಬಕ್ಕೂ ಕೊಟ್ಟಿರೋ ಅಂಥ ದಾಖಲೆಗಳನ್ನೂ ಅಲ್ಲಿಟ್ಬಿಟ್ರೆ ಅವ್ರು ಪದೇ ಪದೇ ದಾಖಲೆಗಳನ್ನ ಕೊಡಬೇಕಾಗಲ್ಲ. ಸೊ ಅವ್ರು ಸುಮ್ಮನೆ ನಮ್ಮ I D ಇದು, ಫ್ಯಾಮಿಲಿ I D ಇದು ಅಂತ ಅವ್ರು ಹೇಳಿಬಿಟ್ರೆ ಸರ್ಕಾರನೇ ಆ ದಾಖಲೆಗಳನ್ನ ಆ್ಯಕ್ಸೆಸ್ ತೊಗೋಬೋದು. Because ಎಲ್ಲ ಡೇಟಾಬೇಸು ಅವ್ರ ಹತ್ರನೇ ಇದೆ ಡಿಜಿಟೈಸ್ ಆಗಿ. ಸೊ ಪದೇ ಪದೇ ಜನರ ಮೇಲೆ ಹೊರೆ ಹಾಕೋದು ಸರಿ ಇಲ್ಲ. ಸೊ ಈ ರೀತಿ ನಮ್ಮ ಎಸ್ಪೆಷಲಿ ಎಜುಕೇಷನ್ಗೆ ಮತ್ತು ಆರೋಗ್ಯಕ್ಕೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಅವರು ಶಾಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರು, ಮೂಲಭೂತ ಸೌಕರ್ಯ ಮಾಡಿಕೊಟ್ಟು ಮತ್ತು ಯಾರು ಬಡವರು ಅನ್ನೋದನ್ನು ಕಂಪ್ಯೂಟರೇ ಡಿಟರ್ಮಿನ್ ಮಾಡಿದ್ರೆ ಎಲ್ಲರ ಜೀವನಾನೂ ಸುಗಮ ಆಗುತ್ತೆ.
ಇಂಗ್ಲೀಷ್ ಪದನ ಹೇಳಿದೆ. ಎಸ್, ಓಕೆ ಮೇಡಮ್, ಪಡಿತರ ಚೀಟಿಯ ಕುರಿತಾಗಿ ಸಾಕಷ್ಟು ವಿವರಗಳನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Janashakthi Media ಗೂ ನನ್ನ ಧನ್ಯವಾದಗಳು, ನನ್ನ ಬರಮಾಡಿಕೊಂಡು ಪ್ರಶ್ನೆಗಳು ಕೇಳಿದ್ದಕ್ಕೆ.
ಎಸ್ ಮೇಡಮ್, ಕಾತ್ಯಾಯಿನಿ ಚಾಮರಾಜ್ ಅವರು ಹೇಳೋ ರೀತಿಯಲ್ಲಿ ಪಡಿತರ ಚೀಟಿಯನ್ನು ಕೊಡೋದಕ್ಕೆ, ಅದರಲ್ಲೂ ಬಿ ಪಿ ಎಲ್ ಕಾರ್ಡನ್ನು ಕೊಡೋದಕ್ಕೆ ಅವರು ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬೆಲೆ ಏರಿಕೆಯಾಗಿದೆ, ಮತ್ತು ಸರ್ಕಾರವೇ ಕನಿಷ್ಠ ವೇತನವನ್ನು ಜಾರಿ ಮಾಡಿದೆ. ಎಲ್ಲ ಕಡೆಗಳಲ್ಲಿ ಜಾರಿ ಆಗದೆ ಹೋದರೂ ಕೆಲವೊಂದಿಷ್ಟು ಕಡೆಗಳಲ್ಲಿ ಕನಿಷ್ಠ ವೇತನ ಅಂತ ಜಾರಿಯಾಗಿದೆ. ಅಂದರೆ ಕನಿಷ್ಠ ವೇತನ ಏನು ಇರುವಂಥದ್ದು ಮತ್ತು ಬೆಲೆ ಏರಿಕೆ ಆಧಾರ ಎರಡನ್ನೂ ಮಾನದಂಡವಾಗಿ ಇಟ್ಕೊಂಡು ಬಿ ಪಿ ಎಲ್ ಕಾರ್ಡನ್ನು ಕೊಡೋದಕ್ಕೆ ಶುರು ಮಾಡಿದ್ರೆ ಇನ್ನೂ ಬಹಳಷ್ಟು ಜನ ಬಡವರು ಇದರೊಳಗಡೆ ಬರ್ತಾರೆ. ಹಾಗಾಗಿ ಆದಾಯದ ಮಿತಿಯನ್ನೇನು ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕು ಅನ್ನುವಂಥ ಮಿತಿಯನ್ನೇನು ಹಾಕಿದ್ದಾರೆ, ಇದರಿಂದಾಗಿ ಬಹಳಷ್ಟು ಪಡಿತರ ಚೀಟಿಗಳು ರದ್ದಾಗಿದ್ದಾವೆ ಅನ್ನುವಂಥದ್ದು. ಮತ್ತು ಮಧ್ಯಮ ವರ್ಗದವರು ಬಿ ಪಿ ಎಲ್ ಕಾರ್ಡನ್ನು ಆರೋಗ್ಯಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಅದು ಸತ್ಯ ಇದೆ. ಅವರೇನು ಹೋಗಿ ರೇಷನ್ ಕಾರ್ಡನ್ನು ರೇ ಕ್ಯೂ ಅಲ್ಲಿ ನಿಂತೇನು ರೇಷನ್ ತಗೊಳ್ತಾ ಇಲ್ಲ, ಆರೋಗ್ಯಕ್ಕಾಗಿ ಅವರು ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ರೀತಿಯ ಮಧ್ಯಮ ವರ್ಗದವರು ಆ ರೀತಿ ಅನ್ಯ ಮಾರ್ಗವನ್ನು ತೆಗೆದುಕೊಂಡು ಅಥವಾ ಅನರ್ಹರಾಗಿದ್ಕೊಂಡು ಬಿ ಪಿ ಎಲ್ ಕಾರ್ಡನ್ನು ತೆಗೆದುಕೊಳ್ಳೋಕೆ ಅವಕಾಶವನ್ನು ಮಾಡಿಕೊಡೋದ್ರ ಬದಲಾಗಿ ಸರ್ಕಾರ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗಿದೆ. ಹಾಗಾಗಿ ಮಧ್ಯಮ ವರ್ಗದವರಿಗೆ ಅವರ ಆರೋಗ್ಯ ಸುರಕ್ಷತೆಯನ್ನು ಕಾಪಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು, ಮತ್ತು ಬಡ ಜನ ರೇಷನನ್ನು ತೆಗೆದುಕೊಳ್ಬೇಕಾದ್ರೆ ಮತ್ತು ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಎನ್ನುವಂಥದ್ದನ್ನು ಸರ್ಕಾರ ಯೋಚನೆ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಆಹಾರ ಮತ್ತು ಆರೋಗ್ಯ ಮನುಷ್ಯನಿಗೆ ತುಂಬ ಮುಖ್ಯ. ಇವೆರಡನ್ನೂ ಕೊಡಬೇಕಾಗಿರುವಂಥದ್ದು ಸರ್ಕಾರದ ಜವಾಬ್ದಾರಿ ಅನ್ನುವಂಥದ್ದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.